ಹರೇ ಶ್ರೀನಿವಾಸ. ಕನಕದಾಸರ ಹರಿಭಕ್ತಿ ಸಾರದ 51ನೇ ಚರಣದಿಂದ 60ನೇ ಚರಣ ತನಕ. ಮರೆದನಭ್ಯುದಯಲಿ ನಿಮ್ಮನು ಮರೆಯನಾಪತ್ತಿನಲಿ ಹರಿಯೆಂದೊರೆಯುವೆನು ಮನವೇಕ ಭಾವದೊಳಿಲ್ಲ ನಿಮ್ಮಡಿಯ. ಮರೆದು ಬಾಹಿರನಾದವ ನೀ ಮರೆವರೇ ಹಸು ತನ್ನ ಕಂದನ ಮರೆವುದೇ ಮಮತೆಯಲಿ ರಕ್ಷಿಸು ನಮ್ಮ ನನವರತ. ದಾರುಣಿಗೆ ವರ ಚಕ್ರವರ್ತಿಗಳಾರು ಮಂದಿ ನೃಪಾಲಕರು 16 ಮಂದಿಯು ಧರಣಿಯನು ಮುನ್ನಾಳ್ದ ನೃಪರೆನಿತು. ವೀರರನು ಮೆಚ್ಚಿದಳೆ ಧರಣಿ ನಾರಿ ಬಹುಮೋದದೊಳು ನಿನ್ನನು ಸೇರಿ ಓಲೈಸುವಳು ರಕ್ಷಿಸು ನಮ್ಮ ನನವರತ. ಭಾರಕರ್ತನು ನೀನು ಬಹು ಸಂಸಾರಿ ಎಂಬುದು ನಿಗಮತತಿ ಕೈವಾರಿಸುತ್ತಿದೆ ದಿವಿಜ ಮನುಜ ಭುಜಂಗರೊಳಗಿನ್ನು. ಆರಿಗುಂಟು ಸ್ವತಂತ್ರ ನಿನ್ನಂತಾರು ಮುಕ್ತಿಯ ನೀವ ಸದ್ಗುರು ವಾರು ಜಗದಧ್ಯಕ್ಷ ರಕ್ಷಿಸು ನಮ್ಮ ನನವರತ. ಗತಿವಿಹೀನರಿಗಾರು ನೀನೇ ಗತಿ ಕಣಾಪತಿ ಕರಸಿಕೊಡುಸ ಸದ್ಗತಿಯ ನೀನೆಲೆ ದೇವ ನಿನ್ನಗಪರಾಧಿ ಜ್ಞಾನಲ್ಲ. ಶ್ರುತಿವಚನವಾಡುವುದು ಶರಣಾಗತರ ಸೇವಕನೆಂದು ನಿನ್ನನು ಮತಿ ಬಿಡಿದು ನಂಬಿದೆನು ರಕ್ಷಿಸು ನಮ್ಮ ನನವರತ. ಈಗಲೋ ಈ ದೇಹವಿನ್ಯಾವಾಗಲೋ ನಿಜವಿಲ್ಲವೆಂಬುದನೀಗ ತಿಳಿಯದೆ ಮಡದಿ ಮನೆ ಮನೆ ವಾರ್ತೆಯೆಂದೆಂಬ ರಾಗಲೋಭದಿ ಮುಳುಗಿ ಮುಂದಣ ತಾಗುಬಾಗುಗಳರಿಯ ನಿನ್ನ ಸಮಾಗಮವ ಬಯಸುವೆನು ರಕ್ಷಿಸು ನಮ್ಮ ನನವರತ. ಮಾಂಸರಕ್ತದ ಮಡುವಿನಲಿ ನವಮಾಸ ಜನನಿಯ ಜಠರದೊಳಗಿರು ವಾಸಮಯದಲ್ಲಿ ವೃತ್ತಿಯನ್ನು ಕಲ್ಪಿಸಿದ ಪ್ರಭುವಾರು. ನೀ ಸಲಹಿದವನಲ್ಲವೇ ಕರುಣಾ ಸಮುದ್ರನು ನೀನಿರಲು ಕಮಲಾಸನನ ಹಂಗೇಕೆ ರಕ್ಷಿಸು ನಮ್ಮ ನನವರತ.
ಬಲು ಮೃಗ ಮರವು ಪಕ್ಷಿ ಕೀಟಕ ಜಲಘ ರೌಘದಿ ಜನಿಸಿದೆನು ಕೋ ಐಲೆಗೊಳಿಸಬೇಡ ಕಟ ಮಾನವನಾದ ಬಳಿಕಿನ್ನು. ಕೊಲಿಸದಿರು ಯಮನಿಂದ ಮುರಚದ ಒಲಿದು ನಿನ್ನನು ಭಜಿಸುವವರಿಗೆ ಕೊಲೆಗೆ ಕಾರಣವೇನು ರಕ್ಷಿಸು ನಮ್ಮ ನನವರತ. ಪಂಚಭೂತದ ಕಾಯದೊಳು ನೀ ವಂಚಿಸದೆ ಇರುತ್ತಿರಲು ಪೂರ್ವದ ಸಂಚಿತದ ಫಲವೆನ್ನ ಲೇಕಿದು ಮರುಳುತನದಿಂದ. ಮಿಂಚಿದವರಿನ್ನುಂಟೆ ತಿಳಿಯೇ ಪ್ರಪಂಚವೆಲ್ಲಕ್ಕೆ ತಪ್ಪಿದವನೀ ಕೊಂಚಗಾರನೆ ಕೃಷ್ಣ ರಕ್ಷಿಸು ನಮ್ಮ ನನವರತ. ಹಲವು ಕರ್ಮಗಳಿಂದ ಮೂತ್ರದ ಬಲಗಳಲ್ಲಿ ಸಂಚರಿಸಿ ಪದವಿಯ ಫಲ ಕಾಣದೆ ಹೊಲವು ತಪ್ಪಿದೆ ನಿನ್ನ ದೇಹದಲ್ಲಿ. ಒಲಿದು ನೀನಿರೆ ನಿನ್ನ ಸಲುಗೆಯ ಒಲುಮೆಯಲಿ ಬರಸೆಳೆವ ಮುಕುತಿಯ ಲಲನೆಯನೆ ತಳುವಿಲ್ಲ ರಕ್ಷಿಸು ನಮ್ಮ ನನವರತ. ಎತ್ತಿದೆನು ನಾನಾ ಶರೀರವ ಹೊತ್ತಲಿಸಿದೆನು ಸಲೆ ಬೇ ಸತ್ತು ನಿನ್ನಯ ಪದವ ಕಾಣದೆ ತೊಳಲಿ ಬಳಲಿದೆನು. ಸತ್ತು ಹುಟ್ಟುವ ಹುಟ್ಟೆ ಹಿಂಗುವ ಸತ್ತ ತೊಡಕನು ಮಾಣಿಸಲೆ ಪುರುಷೋತ್ತಮನೆ ಮನವೊಲಿದು ರಕ್ಷಿಸು ನಮ್ಮ ನನವರತ. ಧನ್ಯವಾದಗಳು.